ಬರೋಕ್ಕಿಂತ ಮುಂಚೆನೆ ಅಕ್ಕ ತಂಗಿ ಜೀವನಕ್ಕೆ ಮೆಟ್ಲಾಗುವಂತಾರೆ, ಗ್ಯಾಪಲ್ಲಿ ಲೈಫಲ್ಲಿ ಸೆಟ್ಲ್ ಆಗುವಂತಾರೆ, ಪ್ರೀತಿ ಮಾಡೋ ವಯಸ್ಸಲ್ಲಿ ಆಸ್ತಿ ಮಾಡುವಂತಾರೆ, ಆಸ್ತಿ ಮಾಡ್ಕೊಂಡು ಮದುವೆ ಆಗೋಣ ಏಜ್ ಜಾಸ್ತಿ ಆಯ್ತು ಅಂತಾರೆ, ಲವ್ ಮ್ಯಾರೇಜ್ ಆಗೋಣ ಬ್ಯೂಟಿ ನೋಡ್ತಾರೆ, ಅರೇಂಜ್ ಮ್ಯಾರೇಜ್ ಆಗೋಣ ಗೌರ್ಮೆಂಟ್ ಡ್ಯೂಟಿ ನೋಡ್ತಾರೆ. ಏನು ಬೇಡ, ಸಾಯೋವರೆಗೂ ಸಿಂಗಲ್ ಆಗಿ ಇರೋಣ ಅಂದ್ರೆ ಅಳಾಡೋ ಮಗ ಬಂದು ಅಂಕಲ್ ಅಂತ ಕರೀತಾರೆ. ಗಂಡು ಮಕ್ಳು ಒಂಥರ ಕುಕ್ಕರ್ ಇದ್ದಂಗೆ, ಕೆಳಗಡೆ ಫೈರ್ ಮೇಲ್ಗಡೆ ಪ್ರೆಷರ್ ಇದ್ರು ವಿಜಲ್ ಹೊಡ್ಕೊಂಡು ನಗ್ ನಗ್ತಾ ಬದುಕ್ತಾ ಇರ್ತೀವಿ. ಅಲ್ಲ, ಈಗ ನನಗ್ ಗೊತ್ತು ಹೆಣ್ಮಕ್ಳು ತುಂಬಾ ಬೇಜಾರ್ ಮಾಡ್ಕೋತಾರೆ, ಅವ್ರ ಬಗ್ಗೆ ನಾನು ಏನಾದ್ರೂ ಹೇಳ್ಬೇಕು. ಇಲ್ಲ ಇಲ್ಲ, ಹೆಣ್ಮಕ್ಳ ಬಗ್ಗೆ ಹೇಳ್ಬೇಕು. ಏಯ್ ನಾನು ಹೇಳ್ತೀನಿ, ನೀವು ಹೇಳಲ್ಲ ಅಂದ್ರೆ ಹೇಳ್ತೀನಿ. ಹೆಣ್ಣು ಮಕ್ಳು ಅಂದ್ರೆ ಬ್ಯೂಟಿ. ಅವ್ರು ಹೆಂಗೆ ಇದ್ರು ಚೆನ್ನಾಗಿರ್ತಾರೆ, ಅವ್ರು ಹೆಂಗೆ ಇದ್ರು ಸೂಪರು. ಆದ್ರೆ ಯಾಕೆ ಬ್ಯೂಟಿ ಪಾರ್ಲರ್ಗೆ ಹೋಗ್ತೀರಾ? ಹಾ, ಓಕೆ, ಅಂದ್ರೆ ಬ್ಯೂಟಿ ಪಾರ್ಲರ್ ಚೆನ್ನಾಗಿ ಕಾಣಿಸ್ಬೇಕು ಅಂತ ಹೋಯ್ತೀರಾ, ಸಿಂಪಲ್ ಆಗಿ ಮೇಕಪ್ ಮಾಡ್ಕೋಬೇಕು. ಆ ಆ ನಾನಾ ನಾನ್ ಕ ಅದು ನ್ಯಾಚುರಲ್ ಬ್ಯೂಟಿ. ನಾವೆಲ್ಲ ಕಲರ್ ಗಿಲ್ಲರ್ ಎಲ್ಲ ಹಾಕಲ್ಲ, ನಾವ್ ಎಣ್ಣೆಗೆ ಕಲರ್ ಹಾಕಲ್ಲ, ಇನ್ ತಲೆ ಕಲರ್ ಹಾಕ್ತೀವ? ಅಲ್ಲ ಅಲ್ಲ, ಅದಕ್ಕೆ ಏನು ಈಗ ಮೇಕಪ್ ಹಾಕೋದ್ರೆಲ್ಲ ಚೆನ್ನಾಗಿ ಕಾಣ್ತೀರಲ್ವಾ, ಆದ್ರೂ ಫಿಲ್ಟರ್ ಹಾಕೊಂಡು ಯಾಕೆ ಫೋಟೋ ತೆಗಿತೀರಾ? ನಮ್ ತರ ನಾರ್ಮಲ್ ಆಗಿ ತೆಗಿಬೋದಲ್ವಾ? ಆ ಎಲ್ಲಿ ಫಿಲ್ಟ್ರು? ಏ ನ್ಯಾಚುರಲ್, I am ಬ್ರೌನಿಯಾ? What are you thinking? Please keep quiet. I love you too ಅಂತ ಹೇಳಕ್ಕಾಯ್ತದ ನಾನು ನಿಮ್ಗೆ? ಹೇಳಲ್ಲ ನಾನು. ಆ ಏ ಯಾರ್ರೀ ಅದು ಗಗನ? ನಿಮ್ಮ ಹೆಸರು ಗಗನ ಏನ್ರಿ? ಅವಾಗಿಂದ ಗಗನ ಗಗನ ಅಂತವ್ರೆ. ಆ ಇಲ್ಲ ಅಣ್ಣ, ನಾನು ಇವ್ರ ಬಗ್ಗೆ ಪಾಪ ಈಗ ಹೆಣ್ಮಕ್ಳು ಏನ್ ಅನ್ಕೊಂಡ್ಬಿಟ್ಟಿದ್ದೀರ ನೀವು? ಆ ಪ್ರೋ ಏನಣ್ಣ ಹೆಣ್ಣು, ಅಯ್ಯ ಪಾಪ ಡವ್ ಅಲ್ಲ ಅವರು, ಡವ್ ಸೋಪ್ ಹಾಕ್ತಾರೆ, ಅದಕ್ಕೆ ಡವ್ ಡವ್ ಅಂತ. ಏಯ್ ನೀನೇನ ಡವ್ ಅಂತ ಇದೆಯಾ? ಹೆಣ್ಮಕ್ಳು ನೋಡು, ಕರ್ನಾಟಕದಲ್ಲಿರೋ ನದಿಗಳು ಗಂಗಾ, ತುಂಗ, ಯಮುನಾ, ಕಾವೇರಿ ಎಲ್ಲಾ ನದಿಗಳಿಗೂ ಹೆಣ್ಮಕ್ಳ ಹೆಸರು ಇಕ್ಕಿರೋದು. ಯಾಕೆ ಹೇಳಿ? ಸರ್ವಶ್ರೇಷ್ಠರವರು ಅಲ್ಲ, ನದಿಗಳು ಒಂದ್ ಕಡೆ ನಿಲ್ಲಲ್ಲ, ಹೆಣ್ಮಕ್ಳು ಒಂದ್ ಕಡೆ ಇರಲ್ಲ ಅಂತ. ಅದೇ ಅದೇ ನಮ್ ಗಂಡ್ ಮಕ್ಳು ನೋಡ್ರಿ, ಬಡ್ಡಯ್ಯನ ಬಾವಿ, ಭೂತಯ್ಯನ ಕೆರೆ, ಮಾದಪ್ಪನ ಕಟ್ಟೆ ಅಂತ ಇಕ್ಕಿರ್ತಾರೆ. ಯಾಕೆ? ಬಾವಿ ಕೆರೆ ನೀರು ಎಲ್ಲೂ ಹೋಗಲ್ಲ, ಗಂಡ್ ಮಕ್ಳು ಎಲ್ಲೂ ಹೋಗಲ್ಲ. ನಿಯತ್ ಜಾಸ್ತಿ ನಮ್ಗೆ, ನಿಯತ್ತಾಗಿರ್ತೀವಿ.
ಅದೇ ಅದಕ್ಕೆ ಅಷ್ಟೊಂದು ಗಲೀಜಿರೋದು ಈ ಬಾವಿಲಿ ಕೆರೆಲಿ ಎಲ್ಲ.
ಆ
ಬಟ್ ನಾವು ಕಚ್ಕೊಂಡು ಹೋಗ್ತಿರ್ತೀವಿ, ಪ್ಯೂರ್ ಆಗಿರ್ತೀವಿ.
ರೀ, ಅದು ಮೇಲ್ ಮಾತ್ರ ಹಂಗ್ ಕಾಣಿಸ್.
ಇನ್ಸ್ಟಾ I D ಕೇಳು ಗುರು.
ಯಾರ್ದ? ಅವ್ರದ ಇನ್ಸ್ಟಾ ಐಡಿ ಅಂತ ಕೊಟ್ಬಿಡಿ ಆಮೇಲೆ ಅವ್ರಿಗೆ.
ಬಿಡು ಗುರು, ಎರಡು ದಿನ ಆದ್ಮೇಲೆ ನಾನು ಇಲ್ಲಿರೋದೇ ಇಲ್ಲ, ಲಂಡನ್ಗೆ ಹೋಗ್ತಿದ್ದೀನಿ.
ಇಲ್ಲ ಇಲ್ಲ, ನೀವು ಹಳೇದು ಯಾವ್ದೋ ಯೂಸ್ ಮಾಡ್ತಾ ಇರ್ತೀರಲ್ಲ, ಅದು ಕೊಟ್ಬಿಡ್ರಿ ಹೇಳ್ತೀನಿ. ಆ ಬೇಡ ಅಣ್ಣ, ನಿನ್ಗೆ ಯಾಕಣ್ಣ ಇನ್ಸ್ಟಾ ಐಡಿ, ಲವ್ ಗಿವು ಎಲ್ಲ ಬೇಡ, ನಾನೇ ಇಲ್ಲಿ ನಿಂತಿಲ್ಲ. ಎಲ್ಲಿ ಹೊಂಟೋದ್ರೆ ಬರ್ರಿ ಸ್ಪೀಕರ್ ಬಾಕ್ಸು. ಏ ಬಿದ್ದೋಗ್ಬಿಡ್ತೀರ ಕಣ್ರಿ.
ಇಲ್ಲ ಇಲ್ಲ, ಕಂಟ್ರೋಲ್ ಇದೆ.
ಏಯ್ ನಿಮ್ಮನ್ನು ನಿಮ್ಮ ಮೇಲೆ ಒಂದು ಪ್ರಾಪರ್ಟಿ ಕಾಮಿಡಿ ಮಾಡ್ಬೇಕಂತ ನಂಗೆ ತುಂಬಾ ಆಸೆ ಕಣ್ರಿ. ಇದು ಸ್ಟೇಜು, ಇದು ಸ್ಟೇಜು.
ಹ್ಞೂ ಹ್ಞೂ
ಇವ್ರನ್ನ ನೋಡಿ ಕೋಮಾಗೋದೆ, ಕೋಮಾ ಸ್ಟೇಜು. ಬನ್ನಿ ಇಲ್ಲಿ ಇನ್ನೊಂದು ಇನ್ನೊಂದು ಅದೇನದು
ಬೂಚು.
ಬೂಟ್ಸು. ಹಳ್ಳಿ ಕಡೆ ಏನಂತಾರೆ ಗೊತ್ತಾ? ಮೆಟ್ಟು ಅಂತಾರೆ.
ಹ್ಞೂ
ಅದು ಮೆಟ್ಟು, ಇದು ಮೆಟ್ಟು. ರೂಮಲ್ಲಿ ಬಿಟ್ಕೊಂಡ್ರೆ ರೂಮ್ ಮೆಟ್ಟು.
ಮುಗೀತು. ಬನ್ನಿ, ಇದೇನಿದು ವಾಚ? ಇದರಿಂದ ಏನು ಮಾಡೋಕ್ಕಾಗಲ್ಲ ಹೋಗಿ. ತಲೆಗೆ ಒಂದು ರಿಬ್ಬನ್ನಾರು ಹಾಕ ಬರೋಕಿಲ್ವೇನ್ರಿ? ನೋಡ್ರಿ, ನೀವು ಹಾಕ ಬಂದಿಲ್ಲ, ಅವರು ಹಾಕ ಬಂದಿಲ್ಲ, ಆದ್ರೂ ಸಖತ್ತಾಗಿದ್ದೀರ ನೀವು. ನಾನು ಕಾಮಿಡಿ ಕೇಳಿ ಯಾವಾಗ ಕಾಮಿಡಿ ಮಾಡ್ತೀನಿ, ಈ ಥರ ನಂಬ್ಕೋಬೇಡಿ ಯಾವತ್ತು. ಆ ಏ ಇಲ್ಲ, ನಿಜವಾಗ್ಲೂ ಸಖತ್ತಾಗಿದ್ದೀರ ನೀವು. ನಿಮ್ಮ ಹೆಸರೇನು ಹೇಳಿ? ಆ ಮೇಘ ಬಂತು ಮೇಘ ಮೇಘ, ಒಂಚೂರು ಬನ್ನಿ ಬೇಗ, ಒಂದ್ ಡ್ಯಾನ್ಸ್ ಮಾಡೋಣ ಬರ್ರಿ. ಒಲಿ ಏನ್ರಿ ಒಂದ್ ಡ್ಯಾನ್ಸ್ ಮಾ ಅಯ್ಯೋ ಯಪ್ಪ,
ಬನ್ನಿ ಬನ್ನಿ ಸರ್,
ನೀವು ಬರ್ತೀನಿ ಅಂದ್ರೆ ನಾನೇ ಬಂದು ಎತ್ಕೊಂಡು ಮೇಲ್ಗಡೆ ಬಂದ್ಬಿಡ್ತೀನಿ. ಆ.
ಪರವಾಗಿಲ್ಲ.